ನಮಸ್ಕಾರ, ಸ್ವಾಗತ ನಿಮಗೆ Kannada Defense News ಚಾನಲ್ಗೆ. ಭಾರತಕ್ಕೆ ಹೊಸ ಆರು ಸಬ್ಮೆರಿನ್ಗಳು, L&T ಸೋಲಿಸಿದ MDL company. ಭಾರತೀಯ ನೌಕಾಪಡೆಯ ಭವಿಷ್ಯವನ್ನು ರೂಪಿಸಬಲ್ಲ ಮಹತ್ವದ ಯೋಜನೆ ಪ್ರಾಜೆಕ್ಟ್ 75I. ಇದು ಕೇವಲ ಸಬ್ಮೆರಿನ್ ನಿರ್ಮಾಣವಲ್ಲ, ಇದು ಭಾರತದ ಸಮುದ್ರ ಶಕ್ತಿ ಪರಿಕಲ್ಪನೆಯ ಮುಂದಿನ ಹಂತ. ಭಾರತೀಯ ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ಭೂರಾಜಕೀಯ ಪೈಪೋಟಿ ದಿನದಿಂದ ದಿನಕ್ಕೆ ಉಲ್ಬಣಗೊಳ್ಳುತ್ತಿದೆ. ಇಂತಹ ಸಂದರ್ಭದಲ್ಲಿ ಹೊಸ ಸಬ್ಮೆರಿನ್ಗಳ ನಿರ್ಮಾಣ ಆಯ್ಕೆಯ ವಿಷಯವಲ್ಲ, ಇದೊಂದು ಅವಶ್ಯಕತೆ. ಈ ಸ್ಪರ್ಧೆಯಲ್ಲಿ ಮಜಗಾಂವ್ ಡಾಕ್ ಲಿಮಿಟೆಡ್ ತಾಂತ್ರಿಕವಾಗಿ ಗೆದ್ದು ನಿಂತಿದೆ. ಮಜಗಾಂವ್ ಡಾಕ್ ಲಿಮಿಟೆಡ್ ನಿಜವಾಗಿಯೂ ಮುಖ್ಯವಾದದ್ದನ್ನು ಮಾಡುವ ಮೂಲಕ ನೈಜ ಕಾರ್ಯಾಚರಣಾ ಪರಿಸ್ಥಿತಿಗಳಲ್ಲಿ ಏರ್ ಇಂಡಿಪೆಂಡೆಂಟ್ ಪ್ರೊಪಲ್ಷನ್ (AIP) ವ್ಯವಸ್ಥೆಯನ್ನು ಯಶಸ್ವಿಯಾಗಿ ಸಾಬೀತುಪಡಿಸುವ ಮೂಲಕ P75I project ಜಲಾಂತರ್ಗಾಮಿ ಕಾರ್ಯಕ್ರಮದಲ್ಲಿ ಲಾರ್ಸೆನ್ & ಟೂಬ್ರೋ ಅನ್ನು ನಿರ್ಣಾಯಕವಾಗಿ ಸೋಲಿಸಿದೆ. ಇದೇ ಯೋಜನೆಯ ಪ್ರಮುಖ ತೀರ್ಮಾನಕಾರಿ ಅಂಶವಾಗಿದೆ. MDL ಈಗ ಒಂದೇ ಸಮಯದಲ್ಲಿ ಒಂಬತ್ತು ಸಬ್ಮೆರಿನ್ಗಳನ್ನು ನಿರ್ಮಿಸಬಲ್ಲ ಸಾಮರ್ಥ್ಯ ಹೊಂದಿದೆ. ಇದು ಕೇವಲ ಕೈಗಾರಿಕಾ ಸಾಮರ್ಥ್ಯವಲ್ಲ, ದೇಶದ ನೌಕಾಪಡೆಯಲ್ಲಿ ಆತ್ಮನಿರ್ಭರತೆಯ ಸಂಕೇತವಾಗಿದೆ. ಪ್ರಸ್ತುತ ಭಾರತೀಯ ನೌಕಾಪಡೆಯ ಸಬ್ಮೆರಿನ್ಗಳಲ್ಲಿ AIP ತಂತ್ರಜ್ಞಾನವಿಲ್ಲ. AIP ಅಳವಡಿಸಿದ ಜಲಾಂತರ್ಗಾಮಿ ನೌಕೆಗಳು ದೀರ್ಘಕಾಲ ನೀರೊಳಗಿನ ಸಹಿಷ್ಣುತೆ ಮತ್ತು ಹೆಚ್ಚಿನ ಕಾರ್ಯಾಚರಣೆ ವ್ಯಾಪ್ತಿಯನ್ನು ನೀಡುತ್ತದೆ. ಶತ್ರುಗಳ ವಿರುದ್ಧ ರಹಸ್ಯವಾಗಿದ್ದು ಮತ್ತು ಉಳಿಯುವ ಸಾಮರ್ಥ್ಯ ಹೊಂದಿದೆ. ಪ್ರಾಜೆಕ್ಟ್ 75I ಇದರ ಕೊರತೆಯನ್ನು ತುಂಬುತ್ತದೆ. ಪ್ರಾರಂಭದಲ್ಲಿ MDL ಜರ್ಮನಿಯ ಥೈಸೆನ್ಕ್ರುಪ್ ಜೊತೆ, L&T ಸ್ಪೇನ್ನ ನವಾನ್ಶಿಯಾ ಕಂಪನಿ ಜೊತೆ ಸ್ಪರ್ಧೆಯಲ್ಲಿ ಇದ್ದವು. ಆದರೆ L&T ತಾಂತ್ರಿಕ ಮಾನದಂಡಗಳನ್ನು ಪೂರೈಸಲು ವಿಫಲವಾಯಿತು. ಇದರಿಂದ ಈಗ MDL ಮಾತ್ರ ಅರ್ಹವಾಗಿದೆ. L&T ಈ ಯೋಜನೆಯ ಮೂಲಕ ಸಬ್ಮೆರಿನ್ ಕ್ಷೇತ್ರದಲ್ಲಿ ಕಾಲಿಟ್ಟು ಕನಿಷ್ಠ ಭಾಗವಹಿಸುವ ಆಸೆ ಇಟ್ಟಿತ್ತು. ಆದರೆ ಇದು ಕಾನೂನುಗತ ಸಮಸ್ಯೆ ಉಂಟುಮಾಡಬಹುದು ಎಂಬ ಕಾರಣದಿಂದ ಈಗ L&Tಯ ಅವಕಾಶವನ್ನು ಸಂಪೂರ್ಣವಾಗಿ ಮುಚ್ಚಲಾಗಿದೆ. ಈ ಯೋಜನೆ ಈಗಾಗಲೇ ವಿಳಂಬವಾಗುತ್ತಿದೆ. ಇನ್ನು ಹೊಸದಾಗಿ ನವೀಕರಿಸುವ ಯತ್ನಗಳು ಸಮಯವನ್ನೇ ಹೆಚ್ಚು ತೆಗೆದುಕೊಳ್ಳಬಹುದು. ಇದರ ಪರಿಣಾಮ ನೌಕಾಪಡೆಯನ್ನು ಇನ್ನಷ್ಟು ಬಲಪಡಿಸುವಲ್ಲಿ ಸಮಯ ಹಿಡಿಯಬಹುದು. ಈ ಸಂದರ್ಭದಲ್ಲಿ ರಕ್ಷಣಾ ಸಚಿವಾಲಯ ತೀವ್ರಗತಿಯ ತೀರ್ಮಾನ,
ಪ್ರಕ್ರಿಯೆಗಳ ಸುಧಾರಣೆ ಮತ್ತು.
ಕಾಲಮಿತಿಯೊಳಗೆ ಯೋಜನೆಗಳನ್ನು ನಿರ್ವಹಿಸಲು ಒತ್ತು ನೀಡಿದೆ. ಪ್ರತಿ ತಿಂಗಳ ವಿಳಂಬ ನೌಕಾಪಡೆಯ ಮೇಲಿನ ಒತ್ತಡವನ್ನು ಹೆಚ್ಚಿಸುತ್ತದೆ. ಇದೇ ಕಾರಣದಿಂದಾಗಿ ಈ ಯೋಜನೆಗೆ ಈಗ ರಾಷ್ಟ್ರೀಯ ಆದ್ಯತೆ ನೀಡಲಾಗಿದೆ. ಪ್ರಾಜೆಕ್ಟ್ 75I ಭಾರತೀಯ ನೌಕಾಪಡೆಯ ಭವಿಷ್ಯ.
ಭಾರತದ ಆತ್ಮನಿರ್ಭರ ಭದ್ರತೆಯ ಪ್ರತಿಬಿಂಬ.
ಈ ವಿಡಿಯೋ ನಿಮಗೆ ಉಪಯುಕ್ತವಾದರೆ ನಮ್ಮ Kannada Defense News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇಂತಹ ಇನ್ನಷ್ಟು ದೇಶಭಕ್ತಿ ತುಂಬಿದ ವಿಷಯಗಳಿಗಾಗಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಹಿಂದೂಸ್ತಾನ್.